ಒಮ್ಮೆ ಒಬ್ಬ ಕಂಪನಿಯ ಓನರ್ ಸಂಪೂರ್ಣವಾಗಿ ಸಾಲದಲ್ಲಿ ಸಿಲುಕಿ ಕಂಪನಿಯ ಮುಚ್ಚುವ ಹಂತದಲ್ಲಿ ಇದ್ದ. ಆಗ ಅವನು ಸಮುದ್ರ ತೀರದಲ್ಲಿ ತುಂಬಾ ಚಿಂತೆಯಿಂದ ಕುಳಿತಿದ್ದ. ಆಗ ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಬಂದನು. ಆ ಕಂಪನಿಯ ಓನರ್ ಅನ್ನು ನೋಡಿ, ಏನು ಸಹೋದರ ಇಲ್ಲಿ ಕುಳಿತಿದ್ದೀಯಾ, ಏನು ವಿಷಯ, ತುಂಬಾ ಚಿಂತೆಯಿಂದ ಕುಳಿತಿರುವ ಹಾಗೆ ಕಾಣುತ್ತೀಯಲ್ಲ ಮತ್ತು ನೀನು ಶ್ರೀಮಂತ ವ್ಯಕ್ತಿ ತರ ಕಾಣುತ್ತಿದ್ದೀಯಾ ಎಂದು ಕೇಳಿದನು. ನಾನು ಒಂದು ಕಂಪನಿಯ ಓನರ್ ಆಗಿದ್ದೇನೆ. ಈಗ ನನ್ನ ಕಂಪನಿ ಸಾಲದಲ್ಲಿ ಸಿಲುಕಿ ಮುಚ್ಚುವ ಹಂತದಲ್ಲಿದೆ. ಹಾಗಾಗಿ ನಾನು ಏನು ಮಾಡಲು ಸಾಧ್ಯವಿಲ್ಲ ಎಂಬ ಚಿಂತೆಯಿಂದ ಕುಳಿತಿದ್ದೇನೆ ಎಂದನು. ಆಗ ಆ ವಯಸ್ಸಾದ ವ್ಯಕ್ತಿ ತನ್ನ ಜೇಬಿನಿಂದ ಚೆಕ್ ಪುಸ್ತಕವನ್ನು ತೆಗೆದು ಒಂದು ಚೆಕ್ ಸಹಿ ಮಾಡಿದ್ದನ್ನು ಅವನಿಗೆ ಕೊಡುತ್ತಾನೆ. ಈ ಚೆಕ್ ಅನ್ನು ನೀವೇ ಇಟ್ಟುಕೊಳ್ಳಿ ಎಂದು ಹೇಳುತ್ತಾನೆ. ಆಗ ಕಂಪನಿಯ ಓನರ್ ಅದನ್ನು ನೋಡಿದ ತಕ್ಷಣ ನಗರದ ಅತ್ಯಂತ ಶ್ರೀಮಂತ ವ್ಯಕ್ತಿ ರಾಜು ಶರ್ಮಾ ಅವರ ಸಹಿ ಇರುವ ಐವತ್ತು ಲಕ್ಷ ರೂಪಾಯಿ ಚೆಕ್ ಇದು. ಈಗ ಆ ಕಂಪನಿಯ ಓನರ್ ಆ ವಯಸ್ಸಾದ ವ್ಯಕ್ತಿ ಬೇರೆ ಯಾರು ಅಲ್ಲ ಎಂದು ನಂಬಲು ಸಾಧ್ಯವಾಗಲಿಲ್ಲ. ಈಗ ಅವನು ಆ ಚೆಕ್ ನಿಂದ ತನ್ನ ಎಲ್ಲಾ ತೊಂದರೆಗಳನ್ನು ಮುಗಿದು ಆ ಕಂಪನಿಯು ಮತ್ತೆ ಶುರು ಮಾಡಿದನು. ಆದರೆ ಮತ್ತೆ ಕಂಪನಿಯ ಓನರ್ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡನು ಮತ್ತು ಅವನಿಗೆ ಒಳ್ಳೆಯ ಆತ್ಮವಿಶ್ವಾಸ ಮೂಡಿತು. ಇದರಿಂದ ಅವನು ತನ್ನ ವ್ಯವಹಾರವನ್ನು ಧೈರ್ಯ ಪೂರ್ಣ ಬಲಶಾಲಿಯಿಂದ ಮುಂದುವರಿಸಲು ಪ್ರಾರಂಭಿಸಿದನು. ಏಕೆಂದರೆ ಇನ್ನೊಬ್ಬ ವ್ಯಕ್ತಿಯು ಕಂಪನಿಯಲ್ಲಿ ಮತ್ತಷ್ಟು ಮುಂದುವರೆದಿದ್ದ ಮತ್ತು ಅವನು ಆ ಚೆಕ್ಕನ್ನು ಬಳಸದೆ ತನ್ನ ಎಲ್ಲಾ ಸಾಲವನ್ನು ತೀರಿಸಿದನು. ಮತ್ತು ನಂತರ ನಿಖರವಾಗಿ ಒಂದು ವರ್ಷದ ನಂತರ ಇನ್ನೊಬ್ಬ ಕಂಪನಿಯವನು ಅದೇ ಸಮುದ್ರದ ತೀರದಲ್ಲಿ ಕುಳಿತಿದ್ದನು. ಈ ನಿಮ್ಮ ಚೆಕ್ ನನಗೆ ತುಂಬಾ ಧೈರ್ಯ ತಂದು ನನ್ನ ವ್ಯವಹಾರ ಮತ್ತೆ ಮರಳಿ ಬಂತು ಮತ್ತು ನಾನು ಈ ಚೆಕ್ ಅನ್ನು ಬಳಸುವ ಅಗತ್ಯವಿರಲಿಲ್ಲ. ಆ ವ್ಯಕ್ತಿ ತನ್ನ ಇಡೀ ಭಾಷಣವನ್ನು ಮುಗಿಸಲು ಸಾಧ್ಯವಾಗುತ್ತಿತ್ತು. ಅವರು ಯಾರೆಂದು ನಿಮಗೆ ತಿಳಿದಿದೆ? ಅವರು ಈಗ ನಗರದ ಅತ್ಯಂತ ಶ್ರೀಮಂತ ವ್ಯಕ್ತಿ ರಾಜೀವ್ ಶರ್ಮಾ. ಇದನ್ನು ಕೇಳಿದ ಮಾನಸಿಕ ಆಶ್ರಮದ ಕೆಲಸದವನು ಸರ್ ನಿಮಗೆ ಏನೋ ತಪ್ಪು ತಿಳುವಳಿಕೆ ಇದೆ ಎಂದು ಹೇಳಿದನು. ರಾಜೀವ್ ಶರ್ಮಾ ಒಬ್ಬ ಶ್ರೀಮಂತ ವ್ಯಕ್ತಿ, ಅವನು ನಿಮ್ಮನ್ನು ಮೋಸಗೊಳಿಸಿದ್ದಾನೆ ಎಂದು ನಾನು ಭಾವಿಸಿದ್ದೇನೆ. ಆ ಕೆಲಸದವನ ಮಾತು ಕೇಳಿ ಆ ಕಂಪನಿ ಓನರ್ ಆಘಾತಕ್ಕೊಳಗಾದನು. ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ನಂತರ ಅವನಿಗೆ ಅರಿವಾಯಿತು ತನ್ನ ವ್ಯವಹಾರವನ್ನು ಮುಂದುವರಿಸಲು ಸಹಾಯ ಮಾಡಿದ್ದು ಅವನ ಧೈರ್ಯ ಮತ್ತು ಆತ್ಮವಿಶ್ವಾಸ ಎಂದು.
ಆ ಮುದುಕ ರಾಜೀವ್ ಶರ್ಮಾ ಅಲ್ಲ ಮತ್ತು ಕಳೆದ ವರ್ಷದಿಂದ ಅವರು ನಮ್ಮ ವ್ಯವಹಾರದಲ್ಲಿ ಅಪಾಯಗಳನ್ನು ಎದುರಿಸುತ್ತಿದ್ದ ಚೆಕ್ ನಕಲಿ ಎಂದು ಕಂಪನಿ ಓನರ್ ಇದರ ಬಗ್ಗೆ ಬಹಳ ಚಿಂತೆಗೊಳಗಾದ. ಈ ಕಥೆಯಿಂದ ನಾವು ಕಲಿಯುವುದು ಏನೆಂದರೆ ನಾವು ಆತ್ಮವಿಶ್ವಾಸ, ನಿರ್ಭಯತೆ ಮತ್ತು ಪೂರ್ಣ ಧೈರ್ಯದಿಂದ ನಮ್ಮ ಗುರಿಗಳನ್ನು ಸಾಧಿಸಲು ನಿರಂತರವಾಗಿ ಕೆಲಸ ಮಾಡಿದಾಗ ಒಂದು ದಿನ ನಮಗೆ ಖಂಡಿತವಾಗಿಯೂ ನಮಗೆ ಒಳ್ಳೆಯದು ಆಗುತ್ತದೆ ಮತ್ತು ಇವರು ನಿಜವಾದ ಸ್ನೇಹಿತರು ಮತ್ತು ಜೀವನದಲ್ಲಿ ಪ್ರಯತ್ನ ಪಡುವವರು ಜೀವನದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಧನ್ಯವಾದಗಳು.